ನಮಸ್ಕಾರ ನಮಸ್ಕಾರ ಮತ್ತೊಮ್ಮೆ ನಮಸ್ಕಾರ ಹೇಗಿದ್ದೀರಾ ಓಕೆ ಬಿಗ್ ಬಾಸ್ ಫೈನಲ್ಗೆ ಸಜ್ಜಾಗಿದೆ ಕೆಲವೇ ಕೆಲವು ದಿನಗಳು ಒಂದೆರಡು ದಿವಸ ಇದೆ ಕೆಲವೇ ಗಂಟೆಗಳು ಅಂತ ಹೇಳ್ಬೋದು ರೋಚಕವಾದಂಥ ಸನ್ನಿವೇಶಗಳು ಬಿಗ್ ಬಾಸ್ ಮನೆಯಿಂದ ಗೊತ್ತಾಗ್ತಾ ಇದೆ ಆ್ಯಂಡ್ ಇಟ್ಸ್ ವೆರಿ ವೆರಿ ಫ್ಯಾಸಿನೇಟಿಂಗ್ ಬಿಗ್ ಬಾಸ್ ನಾಳೆ ನಾಳಿದ್ದು ಫೈನಲ್ಸ್ಗೆ ಗೊತ್ತಾಗ್ಬಿಡುತ್ತೆ ಯಾರು ಬಿಗ್ ಬಾಸ್ ಕಪ್ಪನ್ನು ತೆಗೆದುಕೊಂಡು ಹಾರು ಹೋಗ್ತಾರೆ ಅಂತ ಕಾದು ನೋಡಬೇಕು ದಯಮಾಡಿ ನಿಮ್ಮ ಒಪಿನಿಯನ್ ತಿಳಿಸಿ ಹನುಮಂತನ ತ್ರಿವಿಕ್ರಮ ಮಂಜುನಾ ಭವ್ಯಗೌಡನ ಯಾರಿಗೆ ಸಿಗೋದು ಕಪ್ಪು ಉತ್ತರ ಕರ್ನಾಟಕದ ಹನುಮಂತುನ ವಿಲನ್ ಮಾ ಮಂಜಾ ಮಾ ಮಂಜಾ ಮಂಜಾವರ ಅಥವಾ ತ್ರಿವಿಕ್ರಮ ಭವ್ಯನ ಭವ್ಯ ಅಂತೂ ನಮ್ದೇ ಕಪ್ಪು ಅಂತ ಆಲ್ರೆಡಿ ಡಿಸೈಡ್ ಮಾಡಿಬಿಟ್ಟಿದ್ದಾಳೆ ಏನೋ ಡಿಸೈಡ್ ಮಾಡೋದು ಬಿಗ್ ಬಾಸು ಬಟ್ ಸ್ಟಿಲ್ ನಿಮ್ಮ ಒಪಿನಿಯನ್ ಪ್ರಕಾರ ಹನುಮಂತು ಗೆಲ್ಬೇಕಾ ತ್ರಿವಿಕ್ರಮ್ ಉಗ್ರಂ ಮಾ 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 ಮಂಜ ಮಂಜನ್ ಗೆಲ್ಬೇಕಾ ಮಂಜಣ್ಣ ಗೆಲ್ಬೇ ದಯಮಾಡಿ ತಿಳಿಸಿ ನಿಮ್ಮ ಒಪಿನಿಯನ್ ಫಾರ್ಮ್ ಮಾಡಿ ಯಾಕಂದ್ರೆ ಫೈನಲ್ಸ್ಗೆ ಕೆಲವೇ ಗಂಟೆಗಳಿದೆ ಐ ತಿಂಕ್ ಟುಮಾರೋ ಡೆಫ್ಟು ಟುಮಾರೋ ಫೈನಲ್ಸ್ ಗೊತ್ತಾಗ್ಬಿಡುತ್ತೆ ಯಾರ ಕೈಗೆ ಕಪ್ಪು ಯಾರ ಕೈಗೆ ಚಿಪ್ಪು ಕಪ್ಪು ಚಿಪ್ಪು ಏನೇ ನಿಮ್ಮ ನಿಮ್ಮ ಒಪಿನಿಯನ್ ಅಲ್ಲಿ ಹಾಕ್ಬೋದು ನೋಡಿ ಕೆಲವರು ಹಾಕಿದ್ದಾರೆ ತ್ರಿವಿಕ್ರಮ್ ಗೆಲ್ಬೇಕು ಹನುಮಂತ್ ಗೆಲ್ಬೇಕು ಒಪಿನಿಯನ್ ಸ್ಟಾರ್ಟ್ ಆಗಿದೆ ದಟ್ ಎಕ್ಸ್ ನಿಮ್ಮ ಒಪಿನಿಯನ್ ರೆಕಾರ್ಡ್ ಆಗಲಿ ಯಾಕಂದ್ರೆ ಪ್ರತಿ ಒಂದನ್ನು ಸೋಷಿಯಲ್ ಮೀಡಿಯಾ ಇಂಪ್ಯಾಕ್ಟ್ ಸಹ ಐ ತಿಂಕ್ ಬಿಗ್ ಬಾಸ್ ನ ಗೆಲುವಿನ ಮೇಲೆ ನಿರ್ಧಾರ ಆಗುತ್ತೆ ನಮಸ್ಕಾರ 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 ಜಗು ಕಾಮೆಂಗ್ ಜಗು ಕಾಮೆಂಗ್ ನಮಸ್ಕಾರ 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 ಮತ್ತೊಮ್ಮೆ ನಮಸ್ಕಾರ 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 ಹನುಮಂತು ಗೆಲ್ಬೇಕಂತೆ ಮತ್ತೊಮ್ಮೆ ನಮ್ಮ ಜಗ್ಗುಬಾಯ್ ನೀವ್ ಇದೀರಾ ನೀವೇ ವಿನ್ ಬಾಸ್ ಇರ್ಲಿ ಬರ್ದರ್ ನಾವು ಕಡೆ ಬಂದಾಯ್ತು ಬಿಗ್ ಬಾಸ್ ಕೂಡ ನಮ್ಮ ಕಾರ್ಯಕ್ರಮನೇ ನಾವಿದ್ದಂತ ಕಾರ್ಯಕ್ರಮ ಹಾಗಾಗಿ ದಯಮಾಡಿ ಮಾಡಿ ಯಾರು ಗೆಲ್ಬೇಕು ಉತ್ತರ ಕರ್ನಾಟಕದ ಹನುಮಂತುನ ಕೊನೆವರೆಗೂ ತನ್ನ ಚಾಣಕ್ಯದಿಂದ ಎಲ್ಲರನ್ನು ಮೂಡೆ ಕಟ್ಟಿರುವ ತ್ರಿವುಕ್ರಮ ಅಥವಾ ತಮ್ಮ ಉಗ್ರಂ ಅವತಾರ ತೋರಿಸಿರೋ ಉಗ್ರ ಮಂಜುನಾ ಭವ್ಯ ಭವ್ಯ ಗೌಡ ಹೇಳ್ತಾ ಇರೋ ಆಗಿ ಆಗಿ ದುಡ್ಡು ಯಾರಿಗೋ ಹೆಲ್ತ್ ಅಪ್ಸೆಟ್ ಅಂತ ಗೊತ್ತಿಲ್ಲ ಯಾರಿಗೆ ನಿಮ್ಮ ಪ್ರಕಾರ ಕಪ್ ಯಾರು ಗೆಲ್ತಾರೆ ಯಾರು ಗೆಲ್ಬೇಕು ಎರಡು ಇಂಪಾರ್ಟೆಂಟ್ ಯಾರು ಗೆಲ್ತಾರೆ ಯಾರು ಗೆಲ್ಬೇಕು ನಮಸ್ಕಾರ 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 ನೀವು ಗೆಲ್ಬೇಕು ಸಿ ಎಂ ಆಗಿ ಅಂತ ಡೆಫಿನೆಟ್ಲಿ ದ ಡೇ ಇಸ್ ನಾಟ್ ಫಾರ್ ಐ ಆಮ್ ಗೋಯಿಂಗ್ ಟು ಬಿಕಮ್ ಸಿ ಎಂ ಸಿಎಂ ಸದ್ಯಕ್ಕೆ ಕಾಮನ್ ಮ್ಯಾನ್ ಇದೇ ಕಾಮನ್ ಮ್ಯಾನ್ ಚಾಲೆಂಜಸ್ ಫೇಸ್ ಮಾಡ್ಕೊಂಡ್ ಬಂದವನು ಗಟ್ಲೆ ಕಳೆದ ಇಪ್ಪತ್ತೆರಡು ವರ್ಷಗಳ ನನ್ನ ಹೋರಾಟದಲ್ಲಿ ಹೋರಾಟ ದಾಂಡಿಗರು ಅಟ್ಯಾಕ್ ಮಾಡಿದ್ರು ಮನೆಗೆ ಬಂದು ಓಕೆ ಏಯ್ ನನ್ನ ಕೂದಲು ಕಂಡ್ರ ನೀವೆಲ್ಲ ಆಮೇಲೆ ಈ ಬೆಳಗ್ಗೆ ಏನೋ ನಮ್ಮ ನನಗೆ ಮೋಸ್ಟ್ ಇಂಪಾರ್ಟೆಂಟ್ ನಾಳೆ ನಾಳೆ ಇದು ಬಿಗ್ ಬಾಸ್ ಫೈನಲ್ಸ್ ಇದೆ ದಯಮಾಡಿ ಹನುಮಂತು ಗೆಲ್ಬೇಕು ಯಾರು ಗೆಲ್ತಾರೆ ಯಾರು ಗೆಲ್ಬೇಕು ನಿಮ್ ಪ್ರಕಾರ ಯಾರು ಗೆಲ್ಬೇಕು ಯಾರು ಗೆಲ್ತಾರೆ ಎರಡನ್ನು ದಯಮಾಡಿ ರೆಕಾರ್ಡ್ ಮಾಡಿ ಎಸ್ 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 ಲವ್ ಯು ಆಲ್ ಲವ್ ಯು ಆಲ್ ಲವ್ ಯು ಆರ್ ಜಗು ಕಾಮಿಂಗ್ ಮಂಜುಗೆ ಸಿಗ್ಬೇಕು ಎಸ್ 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 ನೆಕ್ಸ್ಟ್ ಎರಡ್ ಸಾವಿರದ ಇಪ್ಪತ್ತೆಂಟರ ಸಿ ಎಂ ಬಿಗ್ ಬಾಸ್ ಥ್ಯಾಂಕ್ ಯು ಥ್ಯಾಂಕ್ ಯು ನಿಮ್ಮ ಎಲ್ಲಾ ಪ್ರೀತಿಗೆ ನೂರಾರು ಕೋಟಿ ವಂದನೆಗಳು ವಂದನೆಗಳು ಥ್ಯಾಂಕ್ ಯು ಥ್ಯಾಂಕ್ ಯು ನಾನು ನಿಮ್ಮ ಮನೆಯ ಮಗ ನಿಮ್ಮ ಮನೆ ಮಗನೇ ಅನ್ಕೊಳ್ಳಿ ಬ್ರದರ್ ಅನ್ಕೊಳ್ಳಿ ಬಿಗ್ ಬ್ರದರ್ ಅನ್ಕೊಳ್ಳಿ ಅಥವಾ ಯಂಗರ್ ಬ್ರದರ್ ಅನ್ಕೊಳ್ಳಿ ಒಟ್ನಲ್ಲಿ ನನಗೆ ನನ್ನನ್ನು ಕೇಳೋದಾದ್ರೆ ಇಫ್ ಯು ಆಸ್ಮಿ ಯಾರು ಗೆಲ್ಬೇಕು ಅಂದ್ರೆ ನನ್ನ ಪ್ರಕಾರ ನಮ್ಮ ಉತ್ತರ ಕರ್ನಾಟಕದ ಕುವರ ಹನುಮಂತು ಗೆಲ್ಬೇಕು ಅಂತ ನನ್ನ ಒಪಿನಿಯನ್ ಅದು ನಿಮ್ಮ ಒಪಿನಿಯನ್ ಏನಿದೆ ದಯಮಾಡಿ ವಿನರ್ ಗೊತ್ತಾಗುತ್ತೆ ಸುದೀಪ್ ಸರ್ ಹೇಳ್ತಾರೆ ಆಮೇಲೆ ಈ ಬಿಗ್ ಬಾಸ್ ನಾಳೆ ನಾಳಿದ್ದು ಇವತ್ತು ತುಂಬಾ ಇಂಪಾರ್ಟೆಂಟ್ ಕಾರಣ ಯಾಕೆ ಅಂತಂದ್ರೆ ಸುದೀಪ್ ಅವರ ಕೊನೆಯ ತುಂಬಾ ನೋವಾಗ್ತಾ ಇದೆ ಹೇಳಲಿಕ್ಕೆ ಸುದೀಪ್ ಅವರ ಕೊನೆಯ ಬಿಗ್ ಬಾಸ್ ಹೋಸ್ಟಿಂಗ್ ಅಂತ ಇದಾರೆ ಒಂಥರ ಮನ್ಸಿಗೆ ಒಂಥರ ಭಾರ ಆಗ್ತಾ ಇದೆ ಈ ವಿಚಾರ ಹೇಳಕ್ಕೆ ಆದ್ರೂ ರಿಯಾಲಿಟಿ ಇದ್ರೆ ಅಕ್ಸೆಪ್ಟ್ ಮಾಡಲೇಬೇಕು ನಮ್ಮ ಸುದೀಪ್ ಸರ್ ಕೊನೆಯ ಬಿಗ್ ಬಾಸ್ ಅಂತ ಹೇಳ್ಕೊಂಡಿದ್ದಾರೆ ಅದಾಗ್ದಿರಿ ಬಟ್ ಸ್ಟಿಲ್ ಅವರ ಕೊನೆಯ ಕಾರ್ಯಕ್ರಮ ಅಂತ ಹೇಳ್ತಾ ಇದ್ದಾರೆ ಹಾಗಾಗಿ ನಾವೆಲ್ಲರೂ ಬಿಗ್ ಬಾಸ್ ನಾನಂತೂ ವಿಥೌಟ್ ಫೇಲ್ ನೋಡ್ತಾ ಇದ್ದೀನಿ ದಯಮಾಡಿ ಇವತ್ತು ನೋಡಿ ನಾಳೆ ನಾಳಿದ್ದು ಫೈನಲ್ಸ್ ಇದೆ ದಯಮಾಡಿ ನಿಮ್ಮ ಒಪಿನಿಯನ್ ತಿಳಿಸ್ಬೇಕು ಎಸ್ ಎಸ್ ಜಾಗು ಕಾಮಿಂಗ್ ಟೈಗರ್ ಕಾಮಿಂಗ್ ಥ್ಯಾಂಕ್ ಯು ಥ್ಯಾಂಕ್ ಯು ಯಾರು ಗೆಲ್ಬೇಕು ಹನುಮಂತು ಭವ್ಯ ಗೌಡ ಭವ್ಯ ಗೌಡ ತ್ರಿವಿಕ್ರಮ್ ಮಾ ಮಂಜು ಮಾಂಜ್ ನಮ್ ಮಂಜು ಗೆಲ್ಬೇಕ ಇವನ್ ಮಂಜು ಡಿಸರ್ವ್ಸ್ ಮಂಜು ಡಿಸರ್ವ್ಸ್ ಹಂಗಾಗಿ ಮಂಜು ಗೆಲ್ಬೇಕ ತ್ರಿವಿಕ್ರಮ್ ಗೆಲ್ಬೇಕಾ ಭವ್ಯ ಗೌಡ ಗೆಲ್ಬೇಕ ಹನುಮಂತ ಗೆಲ್ಬೇಕಾ ಆಮೇಲೆ ನಿಮ್ಮೆಲ್ಲರಲ್ಲೂ ಪ್ರಾರ್ಥನೆ ಏನು ಅಂತಂದ್ರೆ ಆ ಸುದೀಪ್ ಸರ್ ಅವರ ಕೊನೆ ಅಂದ್ರೆ ಕೊನೆಯ ಬಿಗ್ ಬಾಸ್ ಹೋಸ್ಟಿಂಗ್ ಅಂತ ಹೇಳ್ತಾದ್ರೆ ದಯಮಾಡಿ ಎಲ್ಲರೂ ಬಿಗ್ ಬಾಸ್ ನೋಡಿ ನಿಮ್ಮೆಲ್ಲರಲ್ಲೂ ದಿಸ್ ಇಸ್ ವಾಟ್ ಐ ರಿಕ್ವೆಸ್ಟ್ ಈಸ್ ಎ ವೆರಿ ಗುಡ್ ಸೋಲ್ ಒಂದು ಒಳ್ಳೆಯ ಆತ್ಮ ನನಗೆ ನನಗೆ ಪರ್ಸನಲ್ ಆಗಿ ಸುದೀಪ್ ನನಗೆ ತುಂಬಾ ಇಷ್ಟ ಕಾರಣ ಗೊತ್ತಿಲ್ಲ ಕಾರಣಾಂತರಗಳಿಂದ ನನಗೆ ಸುದೀಪ್ ಕಂಡ್ರೆ ತುಂಬಾ ಇಷ್ಟ ಅವರ ಗುಣ ತುಂಬಾ ಇಷ್ಟ ಅವರ ಸಮಾಧಾನಕ್ಕೆ ತುಂಬಾ ಇಷ್ಟ ಅವ್ರು ಬೈದ್ರೂ ಇಷ್ಟ ಆಗುತ್ತೆ ನನಗೆ ಗೊತ್ತಿಲ್ಲ ನನಗೆ ಯಾರನ್ನ ಬೈದರೇ ಆಗಲ್ಲ ಆದ್ರೆ ಸುದೀಪ್ ಏನಾದ್ರು ಗದ್ರೆ ಮನೆ ಒಂದು ಪಾರ್ಟಿನಲ್ಲಿ ಹಿಂಗೆ ನನ್ನ ಗದರಿದ್ರು ನಂಗೆ ತುಂಬಾ ಇಷ್ಟ ಆಯ್ತು ಸಾಮಾನ್ಯವಾಗಿ ಯಾರಾದ್ರೂ ಗದ್ರೆ ನಾನು ರಿಯಾಕ್ಟ್ ಮಾಡ್ತೀನಿ ಸುದೀಪ್ ಅವ್ರು ಗದರಿದ್ರೆ ಖಂಡಿತ ರಿಯಾಕ್ಟ್ ಯಾಕಂದರೆ ಆ ಕೂಡ ಏನೋ ಒಂಥರ ಕಪ್ತರ ಕಾಣಿಸುತ್ತೆ ಏನೋ ನಿಮ್ಮ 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 ಓಟು ಯಾರಿಗೆ ನಿಮ್ಮ ಪ್ರಕಾರ ಯಾರು ಗೆಲ್ಲಬೇಕು ಯಾರು ಗೆಲ್ತಾರೆ ಹನುಮಂತು ಉತ್ತರ ಕರ್ನಾಟಕದ ಕುವರ ಹನುಮಂತು ಭವ್ಯಗೌಡ ತಂದೆಯ ಚಿಕಿತ್ಸೆಗೋಸ್ಕರ ನಾನು ಕಪ್ ಬೇಕೇ ಬೇಕು ನಾನು ಗೆಲ್ಲೇಬೇಕು ಅಂತ ಹೇಳ್ತಾರೋ ಇರೋ ಭವ್ಯ ಗೌಡ ಐ ತಿಂಕ್ ನಮ್ ಮಾ ಮಂಜಾ ಮಂಜಾ ಮಂಜ ಮಂಜ ಗೆಲ್ಬೇ ಆಮೇಲೆ ಜೊತೆನಲ್ಲಿ ಐ ತಿಂಕ್ ಹೊಸ್ದಾಗಿ ಎಂಟ್ರಿ ಆಗಿರೋ ಇವರು ಅವ್ರು ಗೆಲ್ಬೇಕಾ ಮೈ ಐ ಡೋಂಟ್ ನೋ ನಿಮ್ಗೆ ಯಾರು ಫೇವರೇಟು ಯಾರು ಗೆಲ್ಬಹುದು ಅಂತ ದಯಮಾಡಿ ಹೇಳಿ ನನ್ನನ್ನು ಕೇಳೋದಾದ್ರೆ ಐ ಥಿಂಕ್ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಜಗು ಆಮೇಲೆ ಕಮಿಂಗ್ ಟು ಕಮಿಂಗ್ ಟು ಇವತ್ತಿನ ಬೆಳಗ್ಗೆ ನಾವೊಂದು ವಿರೂಪಾಕ್ಷಪುರ ಕೊಡಗೇಳಿನಲ್ಲಿ ಈ ಡ್ರಗ್ ಫ್ರೀ ಡ್ರೈವ್ ಅನ್ನ ಮಾಡ್ತಾ ಇದ್ದೀವಿ ಡ್ರಗ್ಸ್ ಅನ್ನ ಡ್ರಗ್ ತಗೊಂಡಿದ್ದಂಗೆ ಆಮೇಲೆ ಡ್ರಗ್ ಪೆಡ್ಲರ್ಗಳು ಡ್ರಗ್ ಯೂಸರ್ ಗಳನ್ನ ಆ ಏರಿಯಾ ಇಂದ ಸ್ವಲ್ಪ ಅವ್ರಗಳಿಗೆ ವಾಚ್ ಮಾಡಿ ಪೊಲೀಸ್ ಅವ್ರಿ ಮಾಡ್ತಾ ಇದೀವಿ ಕಳೆದ ಟೂ ಮಂತ್ಸ್ ಇಂದ ಕೊಡಗೇಳಿ ವಿರೂಪಾಕ್ಷಪುರ ತಿಂಡ್ಲು ಕೆನರಾ ಬ್ಯಾಂಕ್ ಲೇಟ್ ಶಾಖಾ ನಗರ ಟಾಟಾ ನಗರ ದೇವಿ ನಗರ ಈ ಎಲ್ಲಾ ಕಡೆ ನಮ್ಮ ಡ್ರಗ್ ಫ್ರೀ ಡ್ರೈವ್ ಅನ್ನ ಮಾಡ್ತಾ ಇದೀವಿ ಎಲ್ಲೇ ಆದ್ರೂ ಈ ಡ್ರಗ್ ಪೆಡ್ಲರ್ ಡ್ರಗ್ ಯೂಸರ್ ಸಿಕ್ಕ್ರೆ ಪೊಲೀಸ್ ಅವ್ರಿಗೆ ಇಂಟಿಮೇಟ್ ಮಾಡಿ ಅದ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ತಾ ಇದೀವಿ ರೋಡ್ ಡಿಸಿಪ್ಲಿನ್ ಇಲ್ಲ ಟ್ರಾಫಿಕ್ ಡಿಸಿಪ್ಲಿನ್ ಇರ್ಲಿಲ್ಲ ಟ್ರಾಫಿಕ್ ಅವ್ರಿಗೆ ಹೇಳಿ ಏನೋ ಟ್ರಾಫಿಕ್ ಸ್ಯಾಂಕ್ಸ್ ಅನ್ನ ಪ್ಲಾಂಟ್ ಮಾಡ್ತಾ ಇದೀವಿ ಆಮೇಲೆ ನ್ಯೂಸ್ ಮಾಡೋರ್ ಬಗ್ಗೆ ವಿಡಿಯೋಗಳನ್ನ ಮಾಡಿ ವಿ ಆರ್ ಶೇರಿಂಗ್ ಇನ್ ದ ಗ್ರೂಪ್ಸ್ ಆಮೇಲೆ ಹೆಲ್ಮೆಟ್ ಹಾಕಿ ಪ್ರಯಾಣ ಮಾಡಿ ಮಕ್ಕಳನ್ನ ಈ ತರ ಒಂದು ಕಳೆದ ಎರಡು ತಿಂಗಳಿಂದ ವೆರಿ ಬಿಗ್ ಡ್ರೈವ್ ಇನ್ ಅವರ್ಟೋ ಚಾಕು ಚುರಿ ಹಿಡ್ಕೊಂಡು ಓಡಾಡ್ತಾ ಇದ್ರು ಅವರು ಕೂಡ ಕಾನೂನು ರೀತಿ ಕ್ರಮ ಜರುಗಿಸಿ ಕೊಡಗೇಳ್ಳಿ ಪೊಲೀಸ್ ಸ್ಟೇಷನ್ ಹೇಳಿದ್ವಿ ಇವತ್ತು ಆಕಸ್ಮಿಕವಾಗಿ ಇವತ್ತು ಆಕಸ್ಮಿಕವಾಗಿ ಕೆಲವು ಡ್ರಗ್ ಪೆಡಲರ್ಗಳು ಕೆಲವು ಡ್ರಗ್ ಯೂಸರ್ಸ್ ಮತ್ತೆ ಡಿಸ್ಟ್ರಿಬ್ಯೂಟರ್ಸ್ ನನ್ನ ಮೇಲೆ ಆಕ್ರಮಣ ಮಾಡಿದರು ಸುಮಾರು ಬೆಳಗ್ಗೆ ಎಂಟು ಗಂಟೆಗೆ ನಮ್ಮ ವಿರೂಪಾಕ್ಷಪುರದ ಆರ್ಚ್ ಬಳಿ ಒಂದು ನಮ್ಮ ಕಾಂಪ್ಲೆಕ್ಸ್ ಇದೆ ಆ ಕಾಂಪ್ಲೆಕ್ಸ್ ಎದುರುಗಡೆ ಏನೋ ಯಾವುದೋ ದೇವರನ್ನ ಕುಂಡಿಸ್ಬೇಕು ಅಂತ ರೋಡ್ ಬ್ಲಾಕ್ ಮಾಡಿದ್ದಾರೆ ನಾನು ಅಲ್ಲಿ ಬಂದು ಪೊಲೀಸ್ ಅವರು ಫೋನ್ ಮಾಡಿ ಇದಕ್ಕೆಲ್ಲ ಪರ್ಮಿಷನ್ ಕೊಟ್ಟಿದ್ರ ಅಂತ ಕೇಳಿದ್ರೆ ಅಲ್ಲಿ ಇಲ್ಲ ಪರ್ಮಿಷನ್ ಏನು ತಗೊಂಡಿಲ್ಲ ಅವರು ಆದರೂ ಆ ರೂಪ ಎಂಟೈರ್ ರೋಡ್ ಬ್ಲಾಕ್ ಮಾಡಿ ಇಟ್ಟಿದ್ರು ನಮ್ಮ ಕಾಂಪ್ಲೆಕ್ಸ್ ಬಂದ್ ಕೇಳಿದ್ರೆ ಸರ್ ಇವರೆಲ್ಲ ಡ್ರಗ್ ಡೀಲರ್ ಎಲ್ಲ ಅಣ್ಣಮ್ಮ ಇಡ್ತೀವಿ ಅಂತೇಳಿ ಹತ್ತು ಸಾವಿರ ಕೊಡು ಇಪ್ಪತ್ತು ಸಾವಿರ ಕೊಡು ಐವತ್ತು ಸಾವಿರ ಕೊಡು ಅಂತ ನಮ್ಮೆಲ್ಲಾ ದೌರ್ಜನ್ಯ ಮಾಡ್ತಾ ಇದಾರೆ ಸರ್ ಈ ರೀತಿ ಅಣ್ಣಮ್ಮನ ಕುಣಸಕ್ಕೆ ಅಣ್ಣಮ್ಮ ದೇವಿ ಹೆಸರಲ್ಲಿ ಡ್ರಗ್ ಡೀಲರ್ ಗಳು ಕೊಡಗೇಳ್ಳಿ ವಿರೂಪಾಕ್ಷ ಬರ್ದ ಡ್ರಗ್ ಡೀಲರ್ಗಳು ಆಮೇಲೆ ಕೆಲವು ಜಿಮ್ ಓನರ್ ಗಳು ಅವನ್ ಯಾರೋ ಐ ಥಿಂಕ್ ಸಿದ್ದು ಯಾದವ್ ಅಂತೆ ಅವನು ಕೂಡ ಅವನ ಅವನ ಜಿಮ್ ಅಲ್ಲಿ ಈ ಡ್ರಗ್ ಡೀಲರ್ ಬಾಡಿ ಬಿಲ್ಡಪ್ ಮಾಡ್ತಾರಂತೆ ಈ ಬಾಡಿ ಬಿಲ್ಡರ್ ಇವರೆಲ್ಲ ಸೇರ್ಕೊಂಡು ಅಲ್ಲಿ ಅಣ್ಣಮ್ಮನ್ ಇಡೋದು ನೋಡ್ರಿ ಯಾವ ಮಟ್ಟಕ್ಕೆ ಬಂತರಿ ದೇವ್ರು ನಮ್ಮ ಹಿಂದುತ್ವ ದೇವ್ಗಳು ಡ್ರಗ್ ಡೀಲರ್ ಗಳು ಅಣ್ಣಮ್ಮನ್ ತಗೊಂಡ್ಬಂದು ಇಡೋ ಮಟ್ಟಕ್ಕೆ ಇವತ್ತು ಬಂದಿದೆ ಅದನ್ನ ಸುತ್ತಮುತ್ತ ಇರೋ ಅಂಗಡಿಗಳವರೆಲ್ಲ ಹೇಳಿದ್ರು ಸರ್ ನಮ್ಗೆ ಐದು ಸಾವಿರ ಕೊಡಿ ಹತ್ತು ಸಾವಿರ ಕೊಡಿ ಇಲ್ಲ ನಿಮ್ಗೆ ಧಮಕಿ ಆಗ್ತಿ ಅಲ್ರಿ ಡ್ರಗ್ ಡೀಲರ್ಗಳು ಅಣ್ಣಮ್ಮನ್ ಇಟ್ಟುಬಿಟ್ಟು ರೋಡ್ ಬ್ಲಾಕ್ ಮಾಡಿದ್ರೆ ಪ್ರಶ್ನೆ ಮಾಡಿದ್ರೆ ಅದು ನಲವತ್ತು ಜನ ಬಂದು ನಮ್ಮ ಚಾಕು ಅಂತ ಅವ್ರ ಮನೆ ತರ ಇದೆ ಆಮೇಲೆ ವಿಡಿಯೋ ಮಾಡಿದ್ವಿ ವಿ ಆಲ್ ಡಿಡ್ ವಿಡಿಯೋ ಅಶೋಕ್ಗೆ ಥ್ಯಾಂಕ್ ಗಾಡ್ ನಮ್ ಗನ್ ಮನ್ ಇರ್ಲಿಲ್ಲ ಮನೆಯಲ್ಲಿದ್ರು ಇವತ್ತು ಅವರ ದೃಶ್ಯ ಚೆನ್ನಾಗಿದೆ ಗನ್ ಮ್ಯಾನ್ ಇರ್ಲಿಲ್ಲ ಖಂಡಿತವಾಗಿ ಇವತ್ತೇನಾದರೂ ಗನ್ ಮೆನ್ ಇದ್ದಿದ್ರೆ ಈ ನಲವತ್ತು ಜನರಲ್ಲಿ ಒಂದಷ್ಟು ಜನಕ್ಕೆ ಗುಂಡಂತೂ ಬಿಲ್ಟ್ ಆಯ್ತು ಸೆಲ್ಫ್ ಡಿಫೆನ್ಸ್ ಅಲ್ಲಿ ವಿಡ್ ಆರ್ ನಾಟ್ ಟೈಮ್ ಎರಡನೇ ಬಾರಿ ಯೋಚನೆ ಮಾಡ್ತಾ ಇರ್ಲಿಲ್ಲ ಸೆಲ್ಫ್ ಡಿಫೆನ್ಸ್ ಒಂದಷ್ಟು ಜನಕ್ಕೆ ರಿವಾಲ್ವರ್ ನಮ್ಮ ಗನ್ಮೆನ್ ಅಂತೂ ಗುಂಡಂತೂ ಆಗ್ತಾ ಇದ್ರು ಅದ್ರಲ್ಲಿ ಏನು ಎರಡನೇ ಮಾತಿಲ್ಲ ಅವರ ದೃಷ್ಟಿಕ್ಕೆ ಗನ್ಮೆನ್ ಇವತ್ತು ಬೆಳಗ್ಗೆ ನಾನು ಇಬ್ಬರ್ಸಿರ್ಲಿಲ್ಲ ನಮ್ಮ ಗನ್ಮೆನ್ ಗಳಿಗೆ ಹಂಗೆ ವಾಕಿಂಗ್ ಅಲ್ಲಿ ಹೋಗಿದ್ದೆ ದಿಸ್ ಇಸ್ ವಾಟ್ ವಾಟ್ ಈಸ್ ಅಂಡ್ ಈ ನಲವತ್ತು ಜನನು ಆ ಡ್ರಗ್ ಮಾಫಿಯಾ ಡ್ರಗ್ ನ ಸೇವನೆ ಮಾಡ್ತಾರೆ ಆ ಡ್ರಗ್ ಡೀಲರ್ ಗಳು ಏರಿಯಾದಲ್ಲಿ ವಿರೂಪಾಕ್ಷ ಬರ ಕೊಡಗೇಳ್ಳಿನಲ್ಲಿ ಆಮೇಲೆ ಇನ್ನೊಂದು ವಿಚಾರ ಏನು ಅಂತಂದ್ರೆ ಬಿಜೆಪಿಯ ಡಿಫೀಟೆಡ್ ಎಂ ಎಲ್ ಎ ಕ್ಯಾಂಡಿಡೇಟ್ ತಮ್ಮೇಶ್ ಗೌಡನ ಸಪೋರ್ಟ್ ಇದೆಯಂತೆ ಈ ಈ ಅಟ್ಯಾಕ್ ಅಲ್ಲಿ ಬಿಜೆಪಿಯ ತಮ್ಮೇಶ್ ಗೌಡ ಅವ್ರ ಹುಡುಗರೇ ಅಂತ ಅಟ್ಯಾಕ್ ಮಾಡಿದ್ದು ಆಮೇಲೆ ಅಹ್ ಸಾಕಷ್ಟು ಹುಡುಗರು ಇವರು ನನಗೆ ಗೊತ್ತಿರೋರೆ ಅಂದ್ರೆ ಇವ್ರ ತಂದೆ ತಾಯಿಗಳು ನನಗೆ ಗೊತ್ತು ಆ ಅಭಿ ಅಭಿಯಂತೆ ಕಣ್ಣಪ್ಪನ ಮುನ್ರಾಜ ಮುನರಾಜ್ ಮುನ್ರಾಜ ಲೇ ಎಂತ ಮಗನೆ ಲೈ ಹಲ್ಕಟ್ ನಿನ್ನ ಮಗ ಒಬ್ಬ ಡ್ರಗ್ ಡೀಲರ್ ಅಟ್ಯಾಕ್ ಮಾಡಕ್ ನೋಡಿದ್ರೆ ಆ ಲಿವರ್ ಹೋಗ್ಬಿಟ್ಟಿದೆ ಸ್ಪ್ಲೀನ್ ಹೋಗ್ಬಿಡಿದೆ ನನಗೆ ಅಂತ ಕೊಡಗೇಳ್ಳಿಯ ಕಣ್ಣಪ್ಪನವರ ಮುನ್ರಾಜನ ಮಗ ಅಭಿಯಂತೆ ಅವನು ಬಾಡಿ ಓ ಏನೆಲ್ಲ ಸಿಕ್ಸ್ ಪ್ಯಾಕ್ ಹಾಕೊಂಡು ಅವನೇ ಅವಂದೇ ವಿಡಿಯೋ ಹಾಕಿರೋದು ವಿಡಿಯೋ ಹಾಕೊಂಡು ಹೊಡೆದು ಬಿಡ್ತೀನಿ ಮಾಮ ಮಾಲೆ ಅದಕ್ಕೆಲ್ಲ ಭಯ ಬೀಳ ನಿಮ್ಮ ಅದೃಷ್ಟ ಚೆನ್ನಾಗೈತೆ ಇವತ್ತು ಗನ್ ಮ್ಯಾನ್ ಇರ್ಲಿಲ್ಲ ಇಲ್ಲ ಅಂದಿದ್ರೆ ಗುಂಡಿನ ಸದ್ದ ಗುಂಡಿನ ಸದ್ದು ಇಡೀ ಕರ್ನಾಟಕಕ್ಕೆ ಕೇಳಿಸೋದು ನಾವ್ ನಾವು ಯಾರು ಅಷ್ಟು ಅಮಾಯಕರು ಅಲ್ಲ ಓಕೆ ನಮಗೊತ್ತಿದೆ ನಮ್ಮ ಪ್ರಾಣಕ್ಕೆ ಏನೋ ಕೂತು ಬಂದ್ರೆ ಗನ್ ಮನ್ಗಳು ಜೊತೆ ಇಟ್ಕೊಂಡಿದಿವಿ ಗುಂಡಂತೂ ಹಾಕಿ ಹಾಕ್ತಾರೆ ಸೆಲ್ಫ್ ಡಿಫೆನ್ಸ್ ಅಲ್ಲಿ ವಿ ಡೋಂಟ್ ಕೇರ್ ವಿ ಡೋಂಟ್ ಮೈಂಡ್ ಫೈರಿಂಗ್ ಅಟ್ ಡೆಮ್ ಇವತ್ತು ಗುಂಡಿನ ಸದ್ದ ಕೇಳಬೇಕಾಗಿತ್ತು ಅವರ ಅದೃಷ್ಟ ನಾನ್ ಗನ್ಮೆನ್ ಕರ್ಕೊಂಡೋಗಿರ್ಲಿಲ್ಲ ಗನ್ಮೆನ್ ನೋಡಿ ನಲವತ್ತು ಜನ ದಾಂಡಿಗರು ಡ್ರಗ್ ಡೀಲರ್ ಆಮೇಲೆ ಇವನು ಸಿದ್ದು ಯಾದವ್ ಅಂತ ಆ ಕಣ್ಣಪ್ಪನ ಕೊಡುಗೆಯಲ್ಲಿ ಕಣ್ಣಪ್ಪನವರ ಮುನ್ರಾಜನ್ ಮಗ ಮುನ್ರಾಜ ಲೇ ಎಂತ ಮನೆ ಹಾಳಲೇ ನಿನ್ನ ನಿನ್ ಮಗ ಲೇ ಬಂದ್ ಅಟ್ಯಾಕ್ ಮಾಡ್ತಾನಲ್ಲ ಡ್ರಗ್ ಡೀಲರ್ ಅಂತ ಲೇ ಮುನ್ರಾಜ ಡ್ರಗ್ ಡೀಲರ್ ಅಂತೆ ನಿನ್ ಮಗ ಅಭಿ ಅಭಿ ಕಣ್ಣಪ್ಪ ಮುನ್ರಾಜ ಇನ್ನೊಬ್ಬ ಒನ್ನು ನಾಗರಾಜ್ ಅಂತೆ ನಾಗರಾಜು ಸನ್ ಆಫ್ ಜಗದೀಶು ಯಾದಗಿರಿ ಅವನು ಇವನು ಏರಿಯಾದಲ್ಲಿ ಅದ್ಯಾವುದೋ ಒಂದು ಜಾಗ ಸರ್ಕಾರಿ ಜಾಗದಲ್ಲಿ ಒಂದ್ ನಲ್ವತ್ತು ಜನ ಗುಡ್ಸ್ಲಾ ಹಾಕೊಂಡು ಇವನು ಯಾರ್ಗಾರು ಒಡಿಬೇಕಾ ಬಡಿಬೇಕಾ ಅಂತ ನೋಡ್ರಿ ನೆನ್ನೆ ಮುನಿ ಮುನಿರತ್ತಿನ ಆರ್ ಆರ್ ನಗರದಲ್ಲಿ ಯಾರೋ ಉತ್ತರ ಕರ್ನಾಟಕ ಜೆ ಸಿ ಬಿ ಓರ್ಡಾಕ್ರೆ ನಾನು ರಕ್ಷೆ ಮಾಡಿದೆ ಇವನು ಯಾರ ನಾಗರಾಜ ಅಂತೆ ಕೊಡಗೇ ಕೆರೆ ಹತ್ರ ಅಡ್ಡ ಹಾಕೊಂಡು ಇವನು ಕೂಡ ನಲ್ವತ್ತು ಜನರಲ್ಲಿ ಅವನು ಯಾದಗಿರಿಯ ನಾಗರಾಜ ಅವನೇ ಅವನೇ ಕರ್ಕೊಂಡು ಅವನು ಕೂಡ ಡ್ರಗ್ ಡೀಲರ್ ಅಂತೆ ಆರ್ಟಿಸ್ಟ್ ಅಂತ ಹೇಳ್ಕೊಂಡು ಡ್ರಗ್ ಅನ್ನ ಮಾರಾಟ ಮಾಡ್ತಾರೆ ಇವರು ಇದು ವಿರೂಪಾಕ್ಷಪುರ ಕೊಡಗೇಳಿಯ ಬಹುದೊಡ್ಡ ಡ್ರಗ್ ಜಾಲತಾಣ ಜೊತೆಯಲ್ಲಿ ಇಲ್ಲಿ ಒಂದಷ್ಟು ಮಾಫಿಯಾ ಇವನು ಮುತ್ತುರಾಜ್ ಮುತ್ತುರಾಜ್ ರಾಜ್ ಇವರಪ್ಪ ಕಣ್ಣಪ್ಪ ನಾಗರಾಜ್ ಅಂತ ಇವನು ಎನ್ ಟಿ ನಲ್ಲಿ ಯಾರೋ ಒಬ್ಬ ಶೆಡ್ಯೂಲ್ ಕ್ಯಾಸ್ಟ್ ಶೆಡ್ಯೂಲ್ ಟ್ರೈಬ್ ಅವ್ರಿಗೆ ಒಡೆದು ಸತ್ತೋಗಿ ಮರ್ಡರ್ ಕೇಸು ಮರ್ಡ್ರ್ ಕೇಸಲ್ಲಿ ಕಣ್ಣಪ್ಪನವರ ನಾಗರಾಜ ಕೊಡುಗೆ ಹೇಳಿ ಕಣ್ಣಪ್ಪನವರ ನಾಗರಾಜ ಮರ್ಡರ್ ಕೇಸಲ್ಲ ಅವನ ಮಗ ಇವನು ಮುತ್ತುರಾಜ್ ಅಂತ ಯಾ ನೋಡ್ರಿ ರಾಜ್ಕುಮಾರ್ ಹೆಸರು ಇಟ್ಕೊಂಡು ಮರ್ಡ್ರ್ ಕೇಸಲ್ಲಿ ಇದಾನೆ ಇವನು ಕೂಡ ನಮ್ಮನ್ನ ಅಟ್ಯಾಕ್ ಮಾಡ್ದ ಅವ್ರ ಅದೃಷ್ಟ ಚೆನ್ನಾಗಿದೆ ಇವತ್ತು ನಮ್ಮ ಗನ್ಮೆನ್ ನ ಕರ್ಕೊಂಡೋಗಿರ್ಲಿಲ್ಲ ಇವ ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಗುಂಡಿನ ಸದ್ದು ಇಡೀ ಕರ್ನಾಟಕಕ್ಕೆ ಕೇಳಿಸ್ತಾ ಇತ್ತು ಓಕೆ ಆಮೇಲೆ ಸಾಮಾನ್ ತಳ್ಳಿ ಸಾಮಾನ್ ತಳ್ಳಿ ಸಾಮಾನ್ ತಳ್ಳಿ ಅವರು ಅಂಜಿನಪ್ಪನ ಮಮ್ಮಗ ಮುನ್ರಾಜನ್ ಮಗ ಅಂತೆ ಸೇನೋ ಸೀಡ್ಲೆಸ್ ಅಂತೆ ಅವನ ಹೆಸರು ಏನಕ್ಕೆ ಅಂತ ನನಗೂ ಗೊತ್ತಿಲ್ಲ ಸೀಡ್ಲೆಸ್ ಸಾಮಂತ ಸಾಮಂತಳ್ಳಿಯವ್ರ ಮುನ್ರಾಜನ್ ಮಗ ಅಂತೆ ಹಾ ನೋಡ್ರಿ ಹೆಸರು ಸೀಡ್ಲೆಸ್ ಅಂತೆ ಅವನು ಸೀಡ್ಲೆಸ್ ಅಂದ್ರೆ ಅಡ್ಡ ಹೆಸರು ನನಗೆ ಅವ್ನು ನಿಜವಾದ ಹೆಸರು ಗೊತ್ತಿಲ್ಲ ಯಾರೋ ಹಣ ಇವನು ಸೀಡ್ಲೆಸ್ ಅಂದ್ರು ಏನೇ ಅವನು ಆಮೇಲೆ ಜಿಮ್ ಸಿದ್ದು ಅಂತ ಸಿದ್ದು ಯಾದವ್ ಅಂತ ಇವನೊಬ್ಬ ಆ ತನ್ನ ಅಹ್ ಜಿಮ್ ಅಲ್ಲಿ ಸಾಕಷ್ಟು ಡ್ರಗ್ನ ಅಹ್ ಆಮೇಲೆ ಡ್ರಗ್ ಡೀಲರ್ ಬರ್ತಾರಂತೆ ಈಸ್ ದ ಈಸ್ ದ ಕಿಂಗ್ ಪಿನ್ ಅಂತಾರೆ ಈಗ ತನಿಖೆ ಆಗ್ಬೇಕು ಇವನು ಸಿದ್ದು ಯಾದವ್ ಆ ಡ್ರಗ್ ಪಿನ್ ಅಂತ ಹೇಳ್ತಾ ಇದ್ದಾರೆ ಗೊತ್ತಿಲ್ಲ ಪೊಲೀಸ್ ಅವ್ರ ಮೇಲೆ ಪೊಲೀಸ್ ಅವ್ರಿಗೆ ಕೊಟ್ಟಿದೀವಿ ಆಮೇಲೆ ಗಾಣಿಗಿರು ಗಾಣಿಗಿರು ಪೆಟ್ರೋಲ್ ಬಾಬು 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 ನೋಡ್ರಿ ಹೆಸರು ಹೆಂಗಿದೆ ಪೆಟ್ರೋಲ್ ಬಾಬು ಅಂತೆ ಆಮೇಲೆ ಸೀಡ್ಲೆಸ್ ಅಂತೆ ಆಮೇಲೆ ಕಣ್ಣಪ್ಪನೂರ್ ಅಭಿ ಅಂತೆ ಆಮೇಲೆ ಜಿಮ್ ಸಿದ್ದು ಯಾದವ್ ಏನ್ರಿ ಇವೆಲ್ಲ ಹೆಸರು ಆ ನಿಜವಾಗ್ಲೂ ಹೇಳ್ತೀನಿ ದಿಸ್ ಇಸ್ ಸಮಥಿಂಗ್ ರಿಯಲಿ ನ್ಯೂ ಸೆನ್ಸ್ ಇವತ್ತು ಕಾಲೇಜ್ಗೆ ಹೋಗಿ ಒಂದಷ್ಟು ವ್ಯವಹಾರ ಮಾಡಿ ಇವನು ಕಣ್ಣಪ್ಪನವರ ನಾಗರಾಜ ಮಗ ಇವನು ಭೂಮಾಫಿಯಾ ಅಂತೆ ಏರಿಯಾದಲ್ಲಿ ಕಾಂಪೌಂಡ್ ಗಳು ಹಾಕೋದು ಸೈಟ್ ಗಳನ್ನ ಕಬ್ಜಾ ಮಾಡೋದು ಮರ್ಡರ್ಗಳು ಮಾಡೋದು ಇವನು ಮರ್ಡರ್ ಕೇಸಲ್ಲಿದ್ದಾನೆ ಇವನು ಕೂಡ ಬೆಳಗ್ಗೆ ಅಟಾಕ ಅಟ್ಯಾಕ್ ಮಾಡೋಕೆ ಇವನೇ ಅಂತ ಆರ್ಗನೈಸ್ ಮಾಡಿದ್ದು ಆಮೇಲೆ ಬಿಜೆಪಿಯ ತಮೇಶ್ ಗೌಡ ನಿನಗೊಂದು ಗಿಫ್ಟ್ ಕಾದಿದ್ದೆ ಕಣಾಲಿ ನಿನಗೆ ಗಿಫ್ಟ್ ಕಾದಿದೆ ಏ ಯಡಿಯೂರಪ್ಪನ ಶಿಷ್ಯ ನಿಮ್ ಹುಡುಗರೆ ಅಂತ ಅವ್ರೆಲ್ಲ ಅವರು ಏನೋ ತಮೇಶ್ ಗೌಡ ಏ ರೌಡಿ ಏನೋ ನೀನು ರೌಡಿ ಹುಡುಗರನ್ನ ಕರ್ಸಿಯ ವೆರಿ ಶಾರ್ಟ್ಲಿ ಒಂದು ಗಿಫ್ಟ್ ಕಾದಿದೆ ಹೆಂಗಿರುತ್ತೆ ಅಂತಂದ್ರೆ ನೀನು ಹುಟ್ಟಿದ್ ಅಪ್ಸ್ಕೊಬೇಕಲ್ಲೇ ತಮೇಶ್ ಗೌಡ ಎಲ್ಲ ನಿನ್ ಶಿಷ್ಯಂದ್ರ ಅಂತ ಅವರು ನಿಂದು ಪ್ರೇರೇಪಣೆ ಐತಂತೆ ಇವತ್ತು ಅಟ್ಯಾಕ್ ಅಲ್ಲಿ ಊರಿಂದ ಊರಿಗೆ ಬಂದು ನಮ್ಮ ಬ್ಯಾಟ್ರಾಂಪುರ ಕಾನ್ಸ್ಟಿಯನ್ಸಿಲಿ ಬಿಜೆಪಿ ಟಿಕೆಟ್ ತಗೊಂಡು ಏನೋ ಯಡಿಯೂರಪ್ಪನ ಬಕೆಟ್ ಅಂತ ನಿನ್ಗೆ ಟಿಕೆಟ್ ಕೊಟ್ರೆ ಏನೋ ಹುಡುಗರ ಎತ್ ಕಟ್ಟಿ ಅಟ್ಯಾಕ್ ಮಾಡೋ ಲೆವೆಲ್ ತಮೇಶ್ ಗೌಡ ಆ ಇಷ್ಟು ಇಷ್ಟು ಪೊಗರ ಇಳಿಸ್ತೀನ ಕಣ್ಣಿಗೆ ಬಿದ್ದಿದ್ಯ್ ತಮ್ಮೇಶ್ ಗೌಡ ಬಿಜೆಪಿ ಎಂ ಎಲ್ ಡಿಫೀಟೆಡ್ ಕ್ಯಾಂಡಿಡೇಟ್ ತಮ್ಮೇಶ್ ಗೌಡ ನೀನು ನನ್ನ ಕಣ್ಣಿಗೆ ಬಿದ್ದಿದ್ಯಾ ನನ್ನ ನನ್ನ ವಕ್ರ ಕಣ್ಣು ನಿನ್ನ ಮೇಲೆ ಬಿದ್ದಿದೆ ಅಷ್ಟು ಈಸಿಯಾಗಿ ಇದನ್ನೆಲ್ಲ ನಾನು ಬಿಡ್ತೀನಿ ಅಂತ ಅನ್ಕೊಂಡೋಗ್ಬೇಡ ಅರ್ಥ ಆಯ್ತಾ ಏನಲ್ಲೇ ಡ್ರಗ್ ರೋಡ್ ರೋಡ್ನ ಬ್ಲಾಕ್ ಮಾಡಿ ದೇವ್ರ ಹೆಸರು ಹೇಳ್ಕೊಂಡು ಸುತ್ತಮುತ್ತ ಅಂಗಡಿಗಳ ಹತ್ರ ಹತ್ತು ಸಾವಿರ ಇಪ್ಪತ್ತು ಸಾವಿರ ರೋಲ್ ಕಲ್ ಮಾಡಿ ಅಲ್ಲಿ ಅಣ್ಣಮ್ಮನ್ ಕುಣಿಸಿದ್ರೆ ದೇವ್ರ ಇರ್ತಾರ ಸಾಯಂಕಾಲ ಎಲ್ಲ ಡ್ರಗ್ ಹಾಕೊಂಡು ಎಣ್ಣೆ ಹೊಡ್ಕೊಂಡು ಇವರು ತೂಗ ಆಡಿದ್ರೆ ಅಣ್ಣಮ್ಮನ್ ಬತ್ತಾಳ ಅಣ್ಣಮ್ಮನ ಬತ್ತಾಳ ಅಣ್ಣಮ್ಮ ಅಂದ್ರೆ ದೇವ್ರು ಆ ಪವಿತ್ರವಾದ ದೇವರುಗಳಿಗೆ ಈ ಡ್ರಗ್ ಡ್ರಗ್ ಹಾಕೊಂಡು ಎಣ್ಣೆ ಹಾಕೊಂಡು ದಮ್ಮುಗಳು ಆಡ್ಕೊಂಡು ಇವರು ಸಿಗರೇಟ್ ಸೇದ್ಕೊಂಡು ಹೆಣ್ಣು ಮಕ್ಕಳನ್ನ ಆಮೇಲೆ ಇವರಲ್ಲಿ ಒಂದು ಭೂಮಾಫಿಯಾ ಭೂಮಾಫಿಯಾ ಅಂದ್ರೆ ಯಾವ್ದಾದ್ರು ಸೈಟ್ ಕಬ್ಜಾ ಮಾಡೋದು ಆಮೇಲೆ ಡ್ರಗ್ ಡೀಲರ್ ಡ್ರಗ್ ಡಿಸ್ಟ್ರಿಬ್ಯೂಟರ್ ನೋಡ್ರಿ ಹೆಂಗೆ ಹೆಂಗ ಚೈನ್ ಸ್ನ್ಯಾಚರ್ಗಳು ಇವರಲ್ಲಿ ಇವತ್ತು ಅಟ್ಯಾಕ್ ಮಾಡಿದ್ರೆ ಲಿಸ್ಟ್ ಅಲ್ಲಿ ಅದರಲ್ಲಿ ಕಣ್ಣಪ್ಪನವರ ನಾಗರಾಜನ್ ಮಗ ಅವನೇ ಅಂತ ಕಿಂಗ್ ಪಿನ್ ಇವ್ರನ್ನೆಲ್ಲ ಗುಡ್ಡ ಹಾಕಿ ಬಾ ಅವನ ಜಗದೀಶನ ಅಟ್ಯಾಕ್ ಮಾಡೋಣ ಲೇ ಕೆರಾಕ್ ಇತ್ತೋತ್ತೆ ನನ್ನ ಮಕ್ಕಳ ನಿಮ್ಗೆ ನಮ್ ಗಂಡ್ಮನ್ ಇರ್ಲಿಲ್ಲ ಇಡೀ ಕರ್ನಾಟಕ ಗುಂಡು ಸದ್ದು ಕೇಳಬೇಕಾಗಿತ್ತು ನಿಮ್ಮ ಅದೃಷ್ಟ ಕರಾಟಾಗಿದೆ ಇವತ್ತು ನಾನು ಇವತ್ತು ನಮ್ ಗಂಡ್ಮನ್ ಕರ್ಕೊಂಡೋಗಿಲ್ಲ ಖಂಡಿತವಾಗಿ ಹಾಕ್ತಿವಿ ಗುಂಡು ನಮ್ಮ ಜೀವಕ್ಕೆ ಅಪಾಯ ಬಂದ್ರೆ ನಮ್ಮ ನಮ್ಮ ಆಸ್ತಿಗೆ ಅಪಾಯ ಬಂದ್ರೆ ಖಂಡಿತವಾಗಿ ಗುಂಡಾಗ್ತಿವಿ ಎರಡನೇ ಮಾತೇ ಇಲ್ಲ ಲೇ ಲೇ ತಮ್ಮೇಶ್ ಗೌಡ ಕಲ್ಸ ಲೈ ಕಳ್ಸ ನಾನೋ ನೀನು ನೋಡ್ತೀನಿ ಕಲ್ಸ ಲೈ ನಿನ್ನ ಎಷ್ಟೋ ಲೈ ನಿನ್ನ ಕಿತ್ತೋಗಿ ರಾಜಕಾರಣಿಗಳು ಎಷ್ಟು ಆ ನನ್ ಮಗ ಫೋರ್ ಆರ್ ಆರ್ ನಗರದ ಮುನಿಗಿಂತ ನಾನು ನೀನು ಕಿಸ್ ರೇಣುಕಾಚಾರ್ಯನ್ ಮೈನರ್ ಹೆಣ್ಮಗಳಿಗೆ ಸೆಕ್ಷರಾಸ್ ಮಾಡಿದ ಯಡಿಯೂರಪ್ಪನ್ಗಿಂತ ನನ ಲೈ ಶಿಗ್ಗಾವಿನಲ್ಲಿ ಏಳು ಬಟ್ಟೆ ಸೋಲಿಸ್ದೆ ಬೊಮ್ಮಾಯಿನ ಅವ್ರ ಮಗನ್ನ ಲೈ ಕಣ್ಣಿಟ್ರೆ ನಾನು ಟಾಂಗಲ್ ಲೈ ನಿನ್ನ ಲೈಫ್ ಲೈಫ್ ಜೈಲಲ್ಲಿ ಇರ್ತದೆ ಏ ತಮೇಶ್ ಗೌಡ ನಿನಗೆ ಯಡಿಯೂರಪ್ಪ ಸಪೋರ್ಟ್ ಇದ್ರೆ ಪುಡಾರಿಗಳನ್ನ ಸಾಕೊಂಡು ರೌಡಿಸಮ್ ಮಾಡಿಸ್ತೀಯ ನೈ ರೌಡಿಸಮ್ ಮಾಡಿಸ್ತೀಯ ಎಷ್ಟೋ ಪೊಗರು ನಿನಗೆ ಯಾವ ಊರೋ ನಿಂದ ಲೈ ಯಾವ ಊರ ನಿಂದ ಮಗನೇ ಲಿಮಿಟ್ ಅಲ್ಲಿರೋ ಲಿಮಿಟ್ ಕ್ರಾಸ್ ಮಾಡಿದ್ರೆ ನಿಂದ ನಿನ್ನ ವಿಡಿಯೋ ಇದೆ ಯಾವ ವಿಡಿಯೋ ಅಂತ ನ್ಯಾಪ್ಸ್ಕೋ ಹೋಗತ್ತೆ ಇವಾಗ ಎಲ್ಲಿ ಹೋಗ್ಬೇಕು ಅದು ವಿಡಿಯೋ ಹೋಗುತ್ತೆ ಇವತ್ತು ಹೋಗತ್ತ ಆ ವಿಡಿಯೋ ಹೋಗುತ್ತೆ ನಿಂದು ಮಗನೇ ಜೈಲ ಕಂಬಿ ಎಣಿಸ್ತೀಯ ನೀನು ಡ್ರಗ್ ಡೀಲರ್ ಗಳಿಗೆ ಸಪೋರ್ಟ್ ಮಾಡಿಕೊಂಡು ಎತ್ಕೊಡ್ತೀಯ ನನ್ನ ಮೇಲೆ ಲೈ ತಮೇಶ್ ಗೌಡ ಏಯ್ ಬಿಜೆಪಿ ಡಿಫೀಟೆಡ್ ಕ್ಯಾಂಡಿಡೇಟ್ ಇವನು ಯಾವನು ಸಾಮನ್ ತಳ್ಳಿ ಸೀಡ್ಲೆಸ್ ಅಂತೆ ಗಣ್ಣಪ್ಪನವರು ಮುರಾಜನ್ ಮಗ ಆಹ ಲೇ ಏನೇನೋ ಜಕ್ಕೂರು ಜಕ್ಕೂರ್ ಅಭಿ ಅಂತೆ ಆಮೇಲೆ ಏನೋ ನಿಮ್ದು ಬಾಳೆಲ್ಲ ಲೇ ಏನೋ ಡ್ರಗ್ ಡೀಲರ್ ಗಳೆಲ್ಲ ದೇವ್ರ ಪೂಜೆ ಮಾಡ್ತಾರೆನಾ ಸಾಯಂಕಾಲ ಎಣ್ಣೆ ಪೊಟ್ಕೊಂಡು ದೇವ್ರ ಮೇಲೆ ಮಲ್ಕೋಬಿಡ್ರಿ ಆ ಅಣ್ಣಮ್ಮನ ಮೇಲೆ ಅವನ ಯಾರೋ ಪೆಟ್ರೋಲ್ ಬಾಬು ಅಂತೆ ಆಹ್ ನಲ್ವತ್ತು ಜನ ವಿಚಿತ್ರವಾದ ಹೆಸರುಗಳು ಅವನ ಯಾರೋ ಜಿಮ್ ಸಿದ್ದು ಯಾದವ್ ಅಂತೆ ಇವರು ಅಲ್ಲಿ ಜಿಮ್ ಬರೋ ಹೆಣ್ಮಕ್ಳನ್ನ ಪಟಾಯಿಸ್ಕೊಂಡು ಅವ್ರ ಜೊತೆ ಮಲ್ಕೊಂಡು ವಿಡಿಯೋ ಮಾಡಿ ಅವ್ರಗಳನ್ನ ಬ್ಲಾಕ್ ಮೇಲ್ ಮಾಡ್ತಾರಂತೆ ಏನೇನ್ರಿ ಕ್ಯಾಟಗರಿ ಅವ್ರದ್ದು ವುಮನೈಸರ್ಸ್ ಉಮನ್ ಅವ್ರ ಜೊತೆ ಸಂಬಂಧಗಳನ್ನ ಇಟ್ಕೊಂಡು ವಿಡಿಯೋ ಮಾಡಿಕೊಂಡು ಬ್ಲಾಕ್ ಮೇಲರ್ಸ್ ಡ್ರಗ್ ಪೆಡ್ಲರ್ಸ್ ಡ್ರಗ್ ಕನ್ಸ್ಯೂಮರ್ಸ್ ಭೂಮಾಫಿಯಾ ಇಷ್ಟೆಲ್ಲ ಆಮೇಲೆ ಅವನ ಯಾರ ಉತ್ತರ ಕರ್ನಾಟಕದ ನಾಗರಾಜ್ ಅಂತೆ ಅವನು ಚೈನ್ ಸ್ನ್ಯಾಚಿಂಗು ಏನ್ರಿ ಇದು ಎಂಟೈರ್ ಕ್ರಿಮಿನಲ್ ಸ್ಕೂಲಲ್ಲಿ ಓದೋ ಅಂತ ಎಂಟೈರ್ ಕ್ಯಾಟಗರಿ ಸೇರ್ಕೊಂಡು ನಲವತ್ತು ಜನ ಏನೋ ರೇ ರಾಸ್ಕಲ್ಗಳ ನೀವು ದೇವ್ರ ಇಡ್ಬೇಕು ಆ ಅಂಗಡಿಗಳ ರೋಲ್ ಕಾಲ್ ಮಾಡಬೇಕಾ ಯಾರೋ ನಿಮ್ಗೆ ರೋಲ್ ಕಾಲ್ ಹಲ್ಕಟ್ಗಳ ಯಾರು ರೋಲ್ ಕಾಲ್ ಮಾಡಿದ್ದು ಓರ್ ಯು ದೇವರ ಹೆಸರಲ್ಲಿ ಡ್ರಗ್ ಹೆಸರಲ್ಲಿ ಅಲ್ಲರೋ ದೇವ್ರ ಇಟ್ಬಿಟ್ಟು ಡ್ರಗ್ ಮಾರೋದಾ ಏ ಡ್ರಗ್ ಪೆಡ್ಲರ್ ಅಣ್ಣಮ್ಮ ಅಣ್ಣಮ್ಮ ನಿಮ್ಗೇನೋ ಒಳ್ಳೇದ್ ಮಾಡ್ತಾನೆ ಆ ಅಣ್ಣಮ್ಮ ದೇವಿ ಹೆಸರು ಹೇಳ್ಕೊಂಡು ಡೀಲ್ ಮಾಡಿಕೊಂಡು ರೋಲ್ ಕಾಲ್ ಮಾಡಿಕೊಂಡು ಆ ಹೆಸರಲ್ಲಿ ಕೊಂಡು ಕುಡ್ಕೊಂಡು ಹೆಣ್ಮಕ್ಳನ್ನ ಜಿಮ್ ಅಲ್ಲಿ ಓಹೋ ಸಿಕ್ಸ್ ಪ್ಯಾಕ್ ಅಂತೆ ಮಕ್ಕಳ ಐ ಟುಡೇ ನಿಮ್ಮ ನಿಮ್ಮ ಮನೆಯವರ ಬರ ಚೆನ್ನಾಗಿತ್ತು ನಮ್ಮ ಗಂಡಮೆನ್ ಇರ್ಲಿಲ್ಲ ಇಲ್ಲ ಅಂದಿದ್ರೆ ಇಡೀ ಕರ್ನಾಟಕ ಸದ್ದಾಗ್ತಾ ಇತ್ತು ಗುಂಡಿನ ಸದ್ದು ಏಯ್ ನಾವ್ ಯಾರು ಅಮಾಯಕರಲ್ಲ ಆಮೇಲೆ ಒಬ್ಬ ಚೀಫ್ ಮಿನಿಸ್ಟರ್ ಆಫ್ ಒಬ್ಬ ಫ್ಯೂಚರ್ ಚೀಫ್ ಮಿನಿಸ್ಟರ್ ಏಯ್ ಇಂಥವು ನೂರು ಬರಲೇ ನನ್ನ ಚಾಂಡ ಇಂಥವು ನೂರು ಬರಲೆ ನನ್ನ ಚಾಂಡ ನನ್ನ ಎಕಡ ನನ್ನ ಎಕ್ಕಡನಾ ಲೇ ಲೇ ನನ್ನ ಎಕ್ಕಡ ನನ್ನ ಎಕ್ಕಡಾ ನೀವು ಅರ್ಥ ಆಯ್ತಾ ಐ ಶೋ ಮೈ ಫುಟ್ ನಾನು ಸಿ ಎಮ್ ಆಗಬೇಕು ಅಂತಿರೋಣ ನನ್ನ ಮಕ್ಕಳೇ ಇದಕ್ಕೆಲ್ಲ ನಾನು ನಿಮ್ಮ ಕಾಚಾ ಬರಾಗ್ತೀರಾ ಬೇ ವರ್ಷಗಳ ನಿಮಗೆ ಲೇ ಮನೇಲಿ ಅಪ್ಪ ಅಮ್ಮ ಊಟ ಹಾಕ್ತಾರೆ ಊಟ ತಿನ್ಬಿಟ್ಟು ಅಲ್ಲೆಲ್ಲ ಜಿಮ್ಮಿಗೆ ಹೋಗ್ಬಿಟ್ಟು ಸಿಕ್ಸ್ ಪ್ಯಾಕ್ ಇಬ್ಬರು ಸಿಕ್ಸ್ ಪ್ಯಾಕ್ ಇದ್ರು ಬಿಗ್ ಬಾಸ್ ಅಲ್ಲಿ ತ್ರಿವಿಕ್ರಮ ರಂಜಿತ್ ಇಳಿದೋಯ್ತು ಸಿಗಲ್ಲ ಅಲ್ಲಿ ಪ್ರೋಟೀನು ಸಿಗಲ್ಲ ಡ್ರಗ್ ಸಿಗಲ್ಲ ಎಲ್ಲ ಇಳಿದೋಯ್ತು ಇಂತ ಇಂತ ಸಿಕ್ಸ್ ಪ್ಯಾಕ್ ಟೆಂಪರರಿ ಸಿಕ್ಸ್ ಪ್ಯಾಕ್ ನೋಡಿರ್ಬೇಕಲ್ಲೇ ಸಿಕ್ಕರೆ ಇಸ್ಕ್ ಬಿಡ್ತೀವಿ ನಾನ್ ಲಾಕ್ ಮಾಡಲ್ಲ ನಲ್ವತ್ತು ಜನ ಅಂತ ಬಚಾವ್ ಆಗಿದ್ರ ಲೈ ಮುಂಡೆವ ಅಣ್ಣ ತಿಂದು ಹೊಟ್ಟೆಗೆ ಏಳ್ ದಿನ ಕೆಲಸ ಮಾಡ್ತೀರಾ ನಾವೇನಾದ್ರು ಗುಂಡಾಕಿದ್ರೆ ಹಾಕಿದ್ರೆ ಗನ್ಮೆನ್ ಕರೆಸಿ ಎಲ್ಲ ಹೋಗ್ತೀರ ಲೈ ಲೈ ಕಣ್ಣಪ್ಪನವ್ರ ಮುನ್ರಾಜ ಎಂತ ಮಗನ ಎತ್ತಿದೆ ಲೈ ಹಲ್ಕಟ್ ಏನ ನಿನ್ ಮಗ ಜಿಮ್ಗೆ ಹೋಗ್ಬಿಟ್ರೆ ಸಿಕ್ಸ್ ಪ್ಯಾಕ್ ಹಾಕೊಂಡ್ಬಿಟ್ರೆ ರೌಡಿನನ ಲೈ ರೌಡಿನ ಸಾಮಾನ್ ತಳ್ಳಿ ಮುನ್ರಾಜನ್ ಮಗ ಸೀಡ್ಲೆಸ್ ಅಂತೆ ನಿನಗೇನೋ ಕೆಲಸ ಅಲ್ಲಿ ನೀನು ರೌಡಿನ ಜಕ್ಕೂರಮ್ಮ ಮಗನ್ನ ಏನು ತಯಾರು ಮಾಡಿ ಮಾಡಿ ಆ ಕೆಳಗಡೆ ತಳ್ಳು ಆ ತಳ್ಳು ನಿಂತ್ಕೊಂಡಲ್ಲ ಎಚ್ಚರವಾಗಿರೋ ಏ ನಾನು ಎಲ್ಲದಕ್ಕೂ ಸಿದ್ಧವಾಗಿ ಈ ಹೋರಾಟ ಮಾಡ್ತಾ ಇರೋದು ಐ ಡೋಂಟ್ ಕೇರ್ ಲೇ ಮುನ್ಜ ಲೇ ಕಣ್ಣಪ್ಪನವರು ಮುನ್ರಾಜ ಎಂತ ಮಗನಿತ್ತಿದ್ಯ ಲೇ ಹಲ್ಕ ಏನೋ ನಿನ್ ಮಗ ರೌಡಿನಾ ನಾವೇನಾದ್ರು ಗನ್ಮನ್ ಇದ್ದಿವತ್ತು ಗುಂಡಾಕಿದ್ರೆ ಯಣ ಮೇಲಕ್ ಹೋಗಿರೋದು ಅವಾಗ ಏನೋ ಮಾಡ್ತಾ ಇದ್ದೆ ಲೈ ಕಣ್ಣಪ್ಪನವ್ರ ಗುಂಡ್ರಾಜ ಏನೋ ಮಾಡ್ತಾ ಇದ್ದೆ ಅವನು ಕಣ್ಣಪ್ಪನ ನಾಗರಾಜನ್ ಮಗ ಲೇ ಮುತ್ತು ರಾಜ ಆ ಡಾಕ್ಟರ್ ರಾಜ್ಕುಮಾರ್ ಹೆಸರು ಹೇಳ್ಕೊಂಡು ಹಾಲ್ ಕಟ್ ತಗೊಂಬಂದು ನೀನ ಫಂಡಿಂಗ್ ಗಲಾಟೆಗೆ ಬಾ ನನ್ನ ಮಗನೇ ದಾರಿ ಸಿಗು ಗನ್ಮೆನ್ ಇರ್ಬೇಕಾರೆ ಗೊತ್ತಾಗತ್ತೆ ನಾನು ಯಾರು ಅಂತ ಅಂಡರ್ಮ ಎಲ್ಲೂ ಮೀರಿ ಇಲ್ಲಿಗೆ ಬಂದು ನಿಂತಿರೋದ್ ನಾನು ಒಬ್ಬ ಚೀಫ್ ಮಿನಿಸ್ಟರ್ ಆಗ್ಬೇಕು ಅಂತಂದ್ರೆ ಎಲ್ಲೂ ಸಿದ್ಧಾಗಿನ ಬಂದಿರೋದು ಹೇಯ್ ಒಡೆಯಕ್ಕೂ ಸರಿ ಒಡ್ಸ್ಕೊಂಡು ಸಡಿ ಬೀಳಕ್ಕೂ ಸರಿ ಬೀಳ್ಸಕ್ಕೂ ರೆಡಿ ಅಕಸ್ಮಾತ್ ಗುಂಡಿದ್ರೆ ಇದ್ರೆ ಸರಿ ಲೈ ನೀವೇನು ಕಂಡ್ರೇ ಗಾಂಡುಗಳ ನಲ್ವತ್ತು ಜನ ಬತ್ತಿರ ಗಾಂಡು ನನ್ನ ಮಕ್ಕಳ ನಿಮಗೆ ತಳ್ಳ ನಿಮಗೆ ಇದ್ರೆ ಕೆಳಗಡೆ ನನ್ನ ಮಕ್ಕಳ ನಲವತ್ತು ಜನ ಬತ್ತಿರಲ್ವಾ ಲೈ ಆದ್ರೂ ಏನು ತಿಳ್ಕೊಳಕಾಗಿಲ್ಲ ಆದ್ರೂ ಏನು ಕೇಳಕ್ಕಾಗಿಲ್ವಲ್ರ ಏನು ಸ್ನೇಹಿತರೆ ದಯಮಾಡಿ ಬಿಗ್ ಬಾಸ್ ನಾಳೆ ನಾಳಿದ್ದು ದಯಮಾಡಿ ಓಟ್ ಮಾಡಿ ಹನುಮಂತು ತ್ರಿವಿಕ್ರಮ್ ಹನುಮಂತು ತ್ರಿವಿಕ್ರಮ್ ಭವ್ಯ ಗೌಡ ನನ್ನ ಪ್ರಕಾರ ನನಗೆ ಹನುಮಂತು ತುಂಬಾ ಇಷ್ಟ ನನ್ನ ನನ್ನ ಪ್ರಾರ್ಥನೆ ಹನುಮಂತು ಗೆಲ್ಲಿ ಹನುಮಂತು ಶುಡ್ ವಿನ್ ಅಂಡ್ ದಟ್ಸ್ ಮೈ ಪ್ರೇಯರ್ ಥ್ಯಾಂಕ್ ಯು ಆಮೇಲೆ ನನಗೆ ಐ ಫೈಲ್ಡ್ ಕಂಪ್ಲೇಂಟ್ ವಿತ್ ಕೊಡಿಗೇಲಿ ಪೊಲೀಸ್ ಕೊಡಗೇಲಿ ಪೊಲೀಸ್ಗೆ ಕಂಪ್ಲೇಂಟ್ ಆಗಿದೆ ವಿ ಹಾವ್ ಐಡೆಂಟಿಫೈಡ್ ಆ ನಲವತ್ತು ಜನರಲ್ಲಿ ಸಾಕಷ್ಟು ಆರೋಪಿಗಳನ್ನು ಐಡೆಂಟಿಫೈ ಮಾಡಿದೀವಿ ಅದರಲ್ಲಿ ಮೋಸ್ಟ್ ಆಫ್ ದಮ ಆರ್ ಹ್ಯಾವಿಂಗ್ ಡ್ರಗ್ ಬ್ಯಾಕ್ ಈ ಗಾಂಜಾ ಅಫಿಮೋ ಇವುಗಳ ಮಾರಾಟ ಬಾಡಿ ಬಿಲ್ಡಿಂಗ್ ಅನ್ನ ಹೆಸರಲ್ಲಿ ಡ್ರಗ್ ಮಾರಾಟ ಹೆಣ್ಣು ಮಕ್ಕಳನ್ನ ಜಿಮ್ ಗಳಲ್ಲಿ ಪಟಾಯಿಸಿಕೊಂಡು ಅವರಲ್ಲಿ ಅವ್ರ ಜೊತೆ ಲೈಫ್ ಆಟಾಡಿ ದೈಹಿಕ ಸಂಬಂಧಗಳು ಮಾಡಿಕೊಂಡು ವಿಡಿಯೋ ಮಾಡಿಕೊಂಡು ಬ್ಲಾಕ್ ಮೇಯಿಂಗ್ ಪ್ರೊಫೆಷನ್ ಕೆಲವು ಚೈನ್ ಸ್ನ್ಯಾಚರ್ಸ್ ಇದಾರೆ ಕೆಲವರು ಅಹ್ ಕಣ್ಣಪ್ಪನವರ ನಾಗರಾಜನ್ ಮಗ ಮರ್ಡರ್ ಇದ್ದಾನೆ ಅವನು ಕೂಡ ಬಂದಿದ್ದ ಏನೋ ಅವರ ಅಮ್ಮ ಲಕ್ಷ್ಮಿ ಲಕ್ಷ್ಮೀ ಲಕ್ಷ್ಮೀ ಎಂತ ಮಗನ ಎತ್ತಮ್ಮ ಅವರಪ್ಪ ನಾಲ್ಕು ತಿಂಗಳಾಯ್ತು ಸತ್ತೋದ ಮರ್ಡ್ರ ಮರ್ಡ್ರ ಮಾಡಿ ಸತ್ತೋದ ಅವನ ಮಗ ಬಂದವನೇ ಕಣ್ಣಪ್ಪನವರ ನಾಗರಾಜನ್ ಮಗ ಅವನು ಕೂಡ ರೌಡಿ ಅಂತೆ ಅವನು ಅಟ್ಯಾಕರ್ ಅಂತೆ ಅಯ್ಯೋ ಫುಲ್ಲು ನುಡಕ್ತಾ ಇದ್ ಭಯ ಆಗತ್ತ ಮಕ್ಕಳ ಗೊತ್ತಿಲ್ಲ ಹ್ಮ್ ಸ್ಕೆಚ್ ಸ್ಕೆಚ್ ಆಲ್ರೆಡಿ ರೆಡಿ ಇದೆ ಎಕ್ಸಿಕ್ಯೂಟ್ ಮಾಡಿ ತಮೇಶ್ ಗೌಡ ನಿನ್ಗೊಂದು ಬಳುವಳಿ ಕಲಿಸ್ತಾ ಇದೀನಿ ನಿನಗೊಂದು ಗಿಫ್ಟ್ ಮೂರ್ ದಿವಸದಲ್ಲಿ ನಿನ್ಗೊಂದು ಗಿಫ್ಟ್ ಸಿಗುತ್ತೆ ਮਗਨਾ ਨੜ ਗੋ ਬੈਕ ਨੀਨ ਥੈਂਕ ਯੂ